ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ತಾಲೂಕಿನ ಹುರಳಿನಂಜನಪುರ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ರಸ್ತೆಗೆ ದಿಬ್ಬ ಹಾಕುವಂತೆ ಗ್ರಾಮಸ್ಥರ ಮನವಿ. ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಅಂಗನವಾಡಿ ಕೇಂದ್ರ, ಸರ್ಕಾರಿ ಶಾಲೆ, ದೇವಸ್ಥಾನ ಹಾಗೂ ಬಸ್ ನಿಲ್ದಾಣ ಇದ್ದು ನೂರಾರು ವಾಹನಗಳು ತುಂಬಾ ವೇಗವಾಗಿ ಚಲಿಸುವುದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಸುಮಾರು ಬಾರಿ ಮನವಿ ಮಾಡಿದರೂ ಯಾರೂ ಸಹ ತಲೆಕೆಡಿಸಿಕೊಂಡಿಲ್ಲ. ಅಪಘಾತವಾದಾಗ ಮಾತ್ರ ಅಧಿಕಾರಿಗಳು ಭೇಟಿ ನೀಡಿ ಅತಿ ವೇಗವಾಗಿ ಚಲಿಸುವ ವಾಹನಗಳಿಗೆ ಕಡಿವಾಣ ಹಾಕಿ ತಿಳಿಸಿರುತ್ತಾರೆ. ಅನಂತರ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು ಆರೋಪಿಸಿದರು. ನಮ್ಮ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಪಾದಚಾರಿಗಳು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ಇರುವುದರಿಂದ ತಾವು ರಸ್ತೆಗೆ ಹಂಸ ಹಾಕಿ ಎಂದು ಮನವಿ ಮಾಡಿದರು. ವರದಿಗಾರ Manikanta Nayak, Karnataka power T V news, Chamarajanagar.
ರಸ್ತೆ ಭಾಳ ಇಕ್ಕಟ್ಟಾಗಿದೆ. ಇಲ್ಲಿ ಎದುರುಗಡೆನೇ ಅಂಗನವಾಡಿ ಇದೆ ಮೇನ್ ರೋಡಲ್ಲೇ, ಅಲ್ಲಿ ಸರ್ಕಾರಿ ಶಾಲೆ ಇದೆ. ಸಣ್ಣ ಮಕ್ಕಳಂತೂ ಈ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗಲ್ಲ. ಸಣ್ಣ ಮಕ್ಕಳೆಲ್ಲ, ದೊಡ್ಡವರು ಸಹ ಓಡಾಡಲಿಕ್ಕಾಗಲ್ಲ. ಈ ರಸ್ತೆಯಲ್ಲಿ ಭಾಳ ಕಿರಿದಾಗಿದೆ. ವೆಹಿಕಲ್ ಬರ್ತಕ್ಕಂಥವ್ರಿಗೆ ಲಿಮಿಟೇ ಇಲ್ಲ. ಯಾವ ಸ್ಪೀಡಲ್ಲಿ ಬರ್ತಾರೆ ಆ ಸ್ಪೀಡಲ್ಲಿ ಹೋಗ್ತಾರೆ. ಆಮೇಲೆ ಕುಡಿದ ಮತ್ತಿನಲ್ಲಿ ಓಡಾಡ್ತಾ ಇರ್ತಾರೆ. ಈ ಗ್ರಾಮದಲ್ಲಿ ಈ ರಸ್ತೆಯಲ್ಲಿ ಓಡಾಡ್ತಕ್ಕಂಥವ್ರಿಗೆ ಕನಿಷ್ಠವಾದಂಥ ಪ್ರಾಣ ಹಾನಿ ಮೇಲೆ ಆಗ್ತಕ್ಕಂಥ ರಕ್ಷಣೆಗಳನ್ನೇ ಕೊಡ್ತಾ ಇಲ್ಲ. ನಾವು ಪೊಲೀಸ್ ಅಧೀಕ್ಷಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ನೀವು ಪ್ರಾಣ ಉಳಿಸ್ತೀವಿ ಅಂತೇಳಿ ಸುಮ್ಮನೆ ಸುಳ್ಳು ಆಶ್ವಾಸಗಳನ್ನ ಕೊಟ್ಟು ಜನಗಳನ್ನ ಸಾಯಿಸ್ಬೇಡಿ. ಸತ್ ಮೇಲೆ ಬಂದು ನೀವು ಪೋಸ್ ಕೊಡ್ಲಿಕ್ಕೆ ಹೋಗ್ಬೇಡಿ. ಬದುಕಿ.
ಅಂತ ಸರ್ ನಮ್ಮ ಹೆಸರು. ನಮ್ಮ ಹುರಳಿನಂಜನಪುರ ಗ್ರಾಮದವ್ರು ನಾವು. ಇಲ್ಲಿ ರೋಡು ಭಾಳ ಚಿಕ್ಕದು, ಇಕ್ಕಟ್ಟು. ಇಲ್ಲಿ ಪಕ್ಕದಲ್ಲಿ ಅಂಗನವಾಡಿ ಇದೆ, ಅಲ್ಲಿ ಸ್ಕೂಲ್ ಮನೆ ಇದೆ, ಇಲ್ಲಿ ಸ್ಕೂಲು ಸ್ಕೂಲು. ಇಲ್ಲಿ ಹೋಗಕ್ಕೆ ಬರೋಕೆ ಭಾಳ ಇಕ್ಕಟ್ಟು. ಬಂದು ಗಾಡಿಗಳು ವೆಹಿಕಲ್ ಎಲ್ಲ ಬಂದು ಗಾಡಿ ಹಂಗೆ ಅವ್ರು ಎಷ್ಟು ಬರ್ತಾರೆ, ಎಪ್ಪತ್ತು ಎಂಬತ್ತು ಬರ್ತಾರೆ, ಹಂಗೆ ಹೊಂಟೋಗ್ಬಿಡ್ತಾರೆ. ಇಲ್ಲಿ ಮಾತ್ರ ಭಾಳ ಕಷ್ಟ ನಮ್ಗೆ. ಊರ್ಲಿ ಇಲ್ಲೊಂದು ಮೂರು ಅಂಶ ಕೊಡಿ ನಮ್ಗೆ ಇಲ್ಲಿ ಇಲ್ಲಿಂದ ಅಲ್ಲಿಗೆ. ಇದನ್ನು ಮೂರು ನಾಲ್ಕು ಕಡ ಆಗಿ ಈಗ ಒಂದು ಮೊನ್ನೆ ಮೊನ್ನೆ ರತ್ನಮ್ಮ ಅನ್ನೋರ್ಗೆ ಒಂದು ಹುಡುಗ ನಮ್ಮ ಮೊಮ್ಮಗನಿಗೆ ಅವನಿಗೂ ತೋಳು ಮುರಿದೋಗ್ಬಿಟ್ಟು ರತ್ನಮ್ಮನ್ಗೆ ನೋವು ಹಾಸ್ಪಿಟ್ಲ್ ಇದ್ದಾಳೆ. ಇವತ್ತು ಈ ಥರ ಮಾಡ್ಕೊಂಡು ಹೋಗ್ತಾ ಇದಾರೆ. ಎಲ್ಲ ಗಾಡಿಗಳು ಮಾತ್ರ ಒಬ್ಬರು ಕಂಟ್ರೋಲ್ ಮಾಡೋದೇ ಇಲ್ಲ, ಎಲ್ಲ ಬರೀ ಎಪ್ಪತ್ತೆಂಬತ್ತು ಹೋಗ್ತಾರೆ. ಒಂದು ಮೊನ್ನೆ ಒಂದು ಒಂದು ಮೂರು ತಿಂಗಳ ಹಿಂದೆ ಒಂದು ಹುಡುಗನಿಗೆ ಅದು ಬೇರೆ ಗುದ್ದಿಸ್ಬಿಟ್ಟು ಕಾಲು ನೋವು ಮಾಡ್ಕೊಂಡು ಸಾಯಂಕಾಲ ಅದು ಬೇರೆ ಹೊಂಟೋದ್ರು. ಈ ಸಂದನಾಗ ಯಾರು ಇರ್ತಾರೆ, ಏನು ಚಿಕ್ಕೂರು ಯಾರೂ ನೋಡ್ಕೊಳಕ್ಕಲ್ಲ, ಹಿಡಿಯೋಕ್ಕೂ ಆಗಲ್ಲ. ಆ ಬೈಕ್ನವ್ರ ಸ್ಪೀಡ್ ಹೋದಾರ. ಈ ಥರ ನಮ್ಗೆ ಒಂದು ಊರಿಗೊಂದು ಉಪಕಾರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಕೊಟ್ಟಿದ್ದೀನಿ. ಆದರೂ ಸಹ ಇವರು ರಸ್ತೆಗಳ ಬಗ್ಗೆ ಕನಿಷ್ಠ ಗ್ರಾಮ ಗಮನ ವಹಿಸದೇ ಇರೋ ಕಾರಣದಿಂದ ಮೊನ್ನೆ ಮೊನ್ನೆ ಥರ ನಮ್ಮ ಅಕ್ಕ ಅವ್ರಿಗೂ ಸಹ ಅಪಘಾತ ಆಗಿ ತೋಳು ಮುರಿದೋಗಿದೆ. ಈಗಾಗಲೇ ಅವರು ಎಡಪುರದಲ್ಲಿ ಟ್ರೀಟ್ಮೆಂಟಲ್ಲಿದ್ದಾರೆ. ನಮ್ಮ ಮನೆಗಾಯ್ತು ಅಂತಲ್ಲ, ಯಾರೂ ಪ್ರಾಣಹಾನಿ ಪ್ರಾಣಹಾನಿ. ಹಾಗಾಗಿ ದಯಮಾಡಿ ಗ್ರಾಮದ ವಿಷಯಗಳನ್ನ ಸೂಕ್ತವಾಗಿ ಹೆಚ್ಚಿನ ಕ್ರಮ ವಹಿಸಿ ಜನಗಳ ಪ್ರಾಣವನ್ನು ರಕ್ಷಿಸಿ ಅಂತ ಮೂಲಕ ನಾನು ಇದರಲ್ಲಿ ಮನವಿ ಮಾಡ್ತೀನಿ.